ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನಾನು ಇಂದಿನ ದಿನ ನಿಮಗೆ ವಿಶೇಷವಾದಂತಹ ಮಾಹಿತಿ ಕೊಡ್ತಾ ಇದ್ದೀನಿ. ಎಷ್ಟು ವಿಶೇಷ ಅಂದರೆ ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾವ ಜ್ಯೋತಿಷರು ಹೇಳೋಕ್ಕೆ ಸಾಧ್ಯ ಇಲ್ಲ ಅಂಥದ್ದು ನಮ್ಮ ಪೂರ್ವಿಕರು ಏನು ಮಾಡ್ಕೊತ ಬಂದಿದ್ದರು ಆ ರೀತಿಯಾಗಿ ನಾವು ಪೂಜೆ ಮಾಡಿದರೆ ನಮ್ಮ ಇಷ್ಟಾರ್ಥಗಳನ್ನು ನಾವು ಬೇರೆ ಹತ್ರ ಹೋಗಿ ನಮ್ಮ ಕೆಲಸ ಏನಾಗಿರ್ಬೇಕಾಗುತ್ತಾ, ಇದಾಗುತ್ತಾ ಇದಾಗಲ್ಲ, ಅಥವಾ ಯಾವುದೋ ಒಂದು ನಮಗೆ ಕೆಲಸ ಆಗಬೇಕಾಗಿರುತ್ತೆ, ಅಥವಾ ಯಾರೋ ಬಂದು ನಾವು ಹುಡುಗಿ ನೋಡ್ಕೊಂಡು ಹೋಗಿರ್ತಾರೆ, ಅದು ಆಗುತ್ತೆ ಆಗಲ್ಲ, ಅಥವಾ ನಾವು ಮನೆ ಕಟ್ಟಿಸ್ಬೇಕಾಗಿರುತ್ತೆ, ಏನೋ ಒಂದು ನಮ್ಮ ಕೆಲಸ ಆಗುತ್ತೋ ಆಗಲ್ಲೋ ಅನ್ನೋದನ್ನು ನಾವು ಬೇರೆ ಜ್ಯೋತಿಷಿ ಹತ್ರ ಹೋಗಿ ನಾವು ಕೇಳಿಕೊಂಡು ಬಂದು ಅವರಿಗೆ ದುಡ್ಡು ಕೂಡ ಕೊಡ್ತೀವಿ. ಅದು ಆಗುತ್ತೋ ಆಗಲ್ಲೋ ಗೊತ್ತಿಲ್ಲ. ಆದರೆ ಈ ಜ್ಯೋತಿ ಪೂಜೆ ಮಾಡೋದ್ರಿಂದ ನಾವು ಯಾರ ಹತ್ರನೂ ಹೋಗೋದೇ ಬೇಕಾಗಿಲ್ಲ. ನಾವು ನಮ್ಮನೆಯಲ್ಲೇ ನಾವು ಜ್ಯೋತಿ ಪೂಜೆ ಮಾಡಿ ನಾವು ನಮ್ಮ ಕೆಲಸ ಆಗುತ್ತೋ ಆಗಲ್ವೋ ಅಂಥೇಳಿ ನಾವು ನೋಡಬಹುದು. ಅದು ಎಷ್ಟು ಸತ್ಯ. ನಮ್ಮ ಪೂರ್ವಿಕರ ಕಾಲದಲ್ಲಿ ಯಾವ ಜ್ಯೋತಿಷಿ ಹತ್ರನೂ ಹೋಗ್ತಿರ್ಲಿಲ್ಲ, ತಾವೇ ಮನೆಯಲ್ಲಿ ಜ್ಯೋತಿಯನ್ನು ನಂಬಿಕೊಂಡು ಅದು ನಮ್ಮ ಮನೆ ಬೆಳಗಿಸೋದು, ನಮ್ಮನ್ನು ಉದ್ಧಾರ ಮಾಡೋದು, ಅದನ್ನೇ ಜ್ಯೋತಿನೇ ನಂಬಿಕೊಂಡು ಪೂಜೆ ಮಾಡ್ತಾಯಿದ್ರು. ಆ ಪೂಜೆ ಯಾವ ರೀತಿ ಇದೆ, ಯಾವ ರೀತಿ ನಾವು ಪೂಜೆ ಮಾಡಬೇಕು ಅದನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. ನಾವು ಯಾವ ರೀತಿ ಮಾಡಬೇಕಪ್ಪ, ನಮಗೆ ಅದಕ್ಕೆ ಒಂದು ರೂಪಾಯಿನೂ ಖರ್ಚು ಬೇಕಾಗಲ್ಲ. ನಾವು ಯಾವುದೇ ರೀತಿ ಖರ್ಚಿಲ್ದೇ ಮನೇಲಿ ಸಿಂಪಲ್ಲಾಗಿ ಮಾಡಬಹುದು. ಅಂದರೆ ಭಕ್ತಿ ಮುಖ್ಯ. ನಾವು ನಿಷ್ಠೆಯಿಂದ ಭಕ್ತಿಯಿಂದ ನಾವು ಬೇಡ್ಕೊಂಡ್ರೆ ಅದು ಇಷ್ಟಾರ್ಥ ಸಾಧನೆ ಆಗುತ್ತೆ. ಅದು ಬೇಕಾಬಿಟ್ಟಿ ನಾವೇನೋ ಮನಸ್ಸಿಲ್ಲದೆ ಮಾಡಿದರೆ ಅದು ಯಾವ ಕೆಲಸನೂ ನಮಗೆ ಆಗಲ್ಲ. ಅದೊಂದು ಹೇಳ್ತೀನಿ. ಫಸ್ಟು ನಾವು ಒಂದು ಸಣ್ಣದಾಗಿ ರಂಗೋಲಿಯನ್ನು ಹಾಕಬೇಕು. ನಾವು ಜ್ಯೋತಿ ಪೂಜೆ ಮಾಡ್ತೀವಲ್ಲ, ಆ ಜ್ಯೋತಿ ಕುಂದ್ರಿಸೋಕೆ ನಾವು ಒಂದು ಸಣ್ಣದು ರಂಗೋಲಿ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಆಮೇಲೆ ನಾವು ಜ್ಯೋತಿನ ನಾವು ಮಣ್ಣಿನ ದೀಪ ಆದರೂ ಇಡ್ಬೋದು, ಇಲ್ಲಿಲ್ಲ ಅಂದರೆ ಹಿಟ್ಟಿನ ದೀಪ, ಅದು ಮೈದೆ ಹಿಟ್ಟು ಅಥವಾ ಗೋಧಿ ಹಿಟ್ಟಿನ ದೀಪ ಆದರೂ ಮಾಡ್ಕೋಬೋದು. ಅದನ್ನು ಮಾಡ್ಕೊಬಿಟ್ಟು ನಾವು ಜ್ಯೋತಿ ಪೂಜೆ ಮಾಡ್ಬೋದು. ನಮ್ಮ ದೀಪ ಮಣ್ಣಿನ ದೀಪ ಆದರೆ ಚೆನ್ನಾಗಿರುತ್ತೆ. ಮಣ್ಣಿನ ದೀಪ ಅಂದರೆ ನಾವು ಅದು ವಜೆಗೆ ಮತ್ತು ಏನು ಆಗಲ್ಲ, ಅದು ಅಷ್ಟು ವೇಟ್ ಇದ್ದರೂ ಕೂಡ ಎಷ್ಟು ಚೆನ್ನಾಗಿ ಅದು ಜ್ಯೋತಿ ತೂಗುತ್ತೆ ಅನ್ನೋದನ್ನು ನೀವು ನೋಡಬಹುದು. ಇಲ್ಲಪ್ಪ ನಿಮ್ಮ ಹತ್ರ ಮಣ್ಣಿನ ದೀಪ ಇಲ್ಲಾಂದರೆ ನಾನು ಹಿಟ್ಟಿನ ದೀಪ ಮಾಡ್ಕೊಂಡಿದ್ದೀನಿ, ಅದರಿಂದಲೇ ನಾನು ತೋರಿಸ್ತೀನಿ ನೋಡಿ. ಅದಕ್ಕೆ ಬೇಕಾಗಿರೋದಂದರೆ ದಾರ, ಬಿಳಿ ದಾರ. ಬಿಳಿ ದಾರನ ನಾವು ತಗೋಬೇಕು. ಅದು 5 ಎಳೆ ತಗೋಬೇಕು. ಎಷ್ಟು ಎಳೆ ತಗೋಬೇಕು ನಾವು? 5 ಎಳೆ ತಗೋಬೇಕು. ಒಂದೊಂದೇ ಎಳೆ ಫುಲ್ಲು ಒಂದು ಸರ್ಕಲ್ ಆದಮೇಲೆ ಒಂದು ಎಳೆ ಲೆಕ್ಕ ಅಂಥದ್ದು ನಾವು 5 ಎಳೆನ ದಾರನ ನಾವು ರೆಡಿ ಮಾಡ್ಕೋಬೇಕು. ಇವಾಗ ನಾವು ಏನು ಉಡಕ್ಕಿ ಹಾಕಕ್ಕಾರ ದಾರ ಹಾಕ್ತಾರೆ ನೋಡಿ ಕೊಳ್ಳಲ್ಲಿ, ಆ ರೀತಿ ಆ ದಾರ ಈ ಥರ 5 ಎಳೆ ದಾರ ರೆಡಿ ಮಾಡ್ಕೋಬೇಕು.
ಅದು ರೆಡಿ ಮಾಡ್ಕೊಂಡ್ಮೇಲೆ ನಾವು ಅಲ್ಲಿ ಇಡಬೇಕು ಅದನ್ನು ರಂಗೋಲಿ ಮೇಲೆ ನೀಟಾಗಿ ದೀಪ ಕುಂದ್ರೋ ರೀತಿಯಲ್ಲಿ ನಾವು ಏನು ಮಾಡಬೇಕು, ದೀಪ ಕುಂದ್ರೋ ರೀತಿಯಲ್ಲಿ ನಾವು ದಾರನ ಹಾಕಬೇಕು. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಕುಂಕುಮ ಹಚ್ಚಬೇಕು ದಾರಕ್ಕೆ. ಹಚ್ಚಿ ನಾವು ಆ ರಂಗೋಲಿ ಮೇಲೆ ಆ ದಾರನ ಇಡಬೇಕು. ನೋಡಿ, ಆ ದಾರನ ಆ ಥರ ಇಟ್ಕೋಬೇಕು, ಸಮವಾಗಿ ಬರಬೇಕು. ಅದು ಫೋಲ್ಡ್ ಆಗ್ತಾಯಿದೆ. ಅದನ್ನು ನೀಟಾಗಿ ನಮಗೆ ಕೈಯಲ್ಲಿ ಹಿಡ್ಕೊಳೋ ರೀತಿಯಾಗಿ ನಾವು ಏನು ಮಾಡಬೇಕು, ಸೀದಾ ಮಾಡ್ಕೋಬೇಕು. ದಾರನ ಸೀದಾ ಮಾಡಿಕೊಂಡು ನಾವು ನೀಟಾಗಿ ಅದನ್ನು ದಾರನ ಇಟ್ಕೋಬೇಕಲ್ಲಿ. ನೋಡಿ, ಆ ಥರ ನಾವು ಇಟ್ಕೋಬೇಕು. ಒಂದು ಸ್ವಲ್ಪ ದೂರದಲ್ಲೇ ಇಟ್ಕೊಂಡೆ ಇಡೋಕ್ಕಾಗಿ. ನೋಡಿ, ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ, ಆಮೇಲೆ ಒಂದು ಸ್ವಲ್ಪ ಹೂವಿದ್ರೆ ಹೂವು ಹಚ್ಚಿ ಹೂವಿನ ಇಟ್ಟು ಪೂಜೆ ಮಾಡಬೇಕು. ಈಗ ದೀಪನ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಹಿಟ್ಟಿನ ದೀಪ. ಆ ಹಿಟ್ಟಿನ ದೀಪನ ನಾನು ಇಲ್ಲಿ ತಂದು ಇಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಜಾಸ್ತಿ ಗ್ಯಾಪ್ ಆಗಿದೆ, ಒಂದು ಸ್ವಲ್ಪ ಹತ್ರ. ಆದರೆ ಜ್ಯೋತಿ ತುಂಬಾ ಫಾಸ್ಟಾಗಿ ತೂಗುತ್ತೆ. ಆಗ ಆ ಉರಿ ಆ ದಾರಕ್ಕೆ ಬಡಿದೋ ರೀತಿಯಲ್ಲಿ ನಾವು ದಾರನ ಇಟ್ಕೋಬೇಕು. ಇಲ್ಲ ಅಂದರೆ ಆ ದಾರ ಸುಟ್ಟೋಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ನಾವು ಅದು ಜ್ಯೋತಿಗೆ ನಮ್ಮ ದಾರ ಟಚ್ ಆಗಬಾರ್ದು, ಆ ಥರ ನಾವು ಇಟ್ಕೋಬೇಕು. ಯಾಕಂದರೆ ಅಷ್ಟು ಫಾಸ್ಟಾಗಿ ನಮ್ಮ ಕೆಲಸ ಆಗೋಂಗಿದ್ರೆ ಅಷ್ಟು ಫಾಸ್ಟಾಗಿ ಜ್ಯೋತಿ ಏನು ಜೋಕಾಲಿ ಯಾವ ಥರ ತೂಗುತ್ತೋ ಆ ಥರ ತೂಗುತ್ತೆ. ನಿಮಗೆ ಉಲ್ಟಾನೂ ಕೇಳ್ಬೋದು, ಏನಂದರೆ ನನ್ನ ಕೆಲಸ ಆಗೋಂಗಿದ್ರೆ ನೀನು ತಟಸ್ಥವಾಗಿ ಅಲ್ಲಾಡಲಾರ್ದಂಗೆ ನೀನು ನಿಂತ್ಕೋ ಅಂತ ಕೇಳಬಹುದು. ನೋಡಿ, ಒಂದು ಸ್ವಲ್ಪ ಉದ್ದಿನ ಕಡ್ಡಿ ಬೆಳಗಬೇಕು ಭಕ್ತಿಯಿಂದ. ಬೆಳಗಿ ಆಮೇಲೆ ನಾವು ಕೇಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಒಂದು ಸ್ವಲ್ಪ ಹೂವು ಇದ್ದರೆ ಇಡಬೇಕು, ಇಲ್ಲಿದ್ರಿಲ್ಲ. ಸಿಂಪಲಾಗಿ, ವೆರಿ ಸಿಂಪಲಾಗಿ. ಯಾವುದೇ ದೇವರಾಗಲಿ ಆಡಂಬರವನ್ನು ಕೇಳೋದಿಲ್ಲ. ನೀವು ಅದು ಮಾಡಿ ಇದು ಮಾಡಿ ಅಂತ ಕೇಳೋದಿಲ್ಲ. ನಮ್ಮ ಮನಸ್ಸಿನಿಂದ ನೀವು ಮಾಡಿ, ಅದು ಪ್ರತಿಫಲ ಖಂಡಿತವಾಗಿ ನಮಗೆ ಸಿಗುತ್ತೆ. ನಾವು ಏನಪ್ಪ ಅದಕ್ಕೆ ನೈವೇದ್ಯ ಮಾಡಬೇಕು, ಅದಕ್ಕೆ ನಾವು ಏನು ಎಡೆ ಮಾಡಬೇಕು, ಆ ಥರ ಯಾವುದಿಲ್ಲ. ಭಕ್ತಿಯಿಂದ ಮಾಡಿದ ಪೂಜೆಯೇ ಶ್ರೇಷ್ಠ. ಯಾವುದೇ ಪೂಜೆ ಮಾಡಿ ನಾವು ಭಕ್ತಿಯಿಂದ ಮಾಡಿ, ನಮ್ಮ ಕೈಲಿ ಆಗಲಿಲ್ಲ ನೀನು ಮನಸ್ಫೂರ್ತಿಯಾಗಿ ನೀನು ಬೇಡ್ಕೊ, ಅದು ಕೆಲಸ ಆಗುತ್ತೆ. ನೋಡಿ, ಈಗ ನಾನು ದೀಪವನ್ನು ತೊಗೊತಾ ಇದ್ದೀನಿ. ನಾನು ಮತ್ತು ನೀವು ಏನು ಡೌಟ್ ಬರ್ಬೋದು, ನೀವು ಕೈ ಅಲ್ಲಾಡಿಸ್ತಿದ್ದಾರೇನೋ ಅದಕ್ಕೆ ಅದು ಅಲ್ಲಾಡುತ್ತೇನಂತ ಎಲ್ಲರೂ ಡೌಟ್ ಬರ್ತದೆ. ಇವ್ರು ಸುಮ್ಮನೆ ಮಾಡಿ ತೋರಿಸ್ತಾ ಇದ್ದಾರೆ, ಹೆಂಗೆ ಅದು ಅಲ್ಲಾಡುತ್ತೆ, ನಾವು ಗಟ್ಟಿಗೆ ಹಿಡ್ಕೋಬೇಕು ಅಂತ ನೀವು ಅಂದ್ಕೊಂಡಿರ್ತೀರ. ನೀವೇ ಟ್ರೈ ಮಾಡಿ ನೋಡಿ, ಎಷ್ಟು ಗಟ್ಟಿಯಾಗಾದರೂ ಇಟ್ಕೊಳ್ಳಿ, ಆದರೆ ನಿಮ್ಮ ಕೆಲಸ ಆಗಬೇಕು ಅಂತಂದಾಗ ತೂಗಕ್ಕೆ ಹೇಳಿ, ಅದು ಆಗೋಂಗಿದ್ರೆ ತೂಗುತ್ತೆ. ಇಲ್ಲ ನನ್ನ ಕೆಲಸ ಆಗಲ್ಲ, ನೀನು ತಟಸ್ಥವಾಗಿ ನಿಂತ್ಕೊ ಅಂದರೆ ನಿಂತ್ಕೊಂತ. ಉಲ್ಟಾ ಸೀದಾ ನೀವು ಕೇಳ್ಬೋದು, ಆಗುತ್ತೆ ಅಂದರೆ ತೂಗು, ಆಗೋಲ್ಲ ಅಂದರೆ ನಿಂತ್ಕೋ, ಇಲ್ಲ ನಿಂತ್ಕೋ ತೂಗು, ಆ ಥರ ಉಲ್ಟಾ ಸೀದಾ ಕೇಳ್ಬೋದು. ಆದರೆ ನೀವು ಕೇಳಿದ ರೀತಿಯಲ್ಲಿ ಅದು ಆನ್ಸರ್ ಕೊಡುತ್ತೆ. ನಿನ್ನ ಕೆಲಸ ಆಗುತ್ತೆ ನಿಂತ್ಕೋ ಅಂದರೆ ಅದು ನಿಂತ್ಕೊಳುತ್ತೆ, ಇಲ್ಲ ಆಗಲ್ಲ ತೂಗು ಅಂದರೆ ತೂಗುತ್ತೆ, ಇಲ್ಲ ನಿನ್ನ ಕೆಲಸ ಆಗಲೇಬೇಕು ಅಥವಾ ಆ ಥರ ಏನೋ ಉಲ್ಟಾ ಸೀದಾ ನಿಂದಿರಬೇಕು ಅಥವಾ ತೂಗಬೇಕು, ಎರಡೂ ಉಲ್ಟಾ ಸೀದಾ ಕೇಳಿ ನೀವು ಪೂಜೆನ ಕೇಳ್ಕೊಬೋದು. ಆಗ ನಿಮಗೆ ಡೌಟ್ ಬರ್ಬೋದು, ನಾವು ಕೈಯಿಂದ ತೂಗ್ತಾ ಏನೋ ಹಿಂಗೆ ಅಲ್ಲಾಡಿಸ್ತಾ ಇದ್ದೀನಿ ಅದಕ್ಕೆ ಅದು ತೂಗುತ್ತೆ ಅಂತ. ನೀವು ಏನು ಅಂದ್ಕೊಳ್ಳಿ, ತಟಸ್ಥವಾಗಿ ನಿಂತ್ಕೋ, ಅಲ್ಲಾಡೇ ಬೇಡ, ಅದೇ ರೀತಿ ನಿಂತ್ಕೋ ಅಂತ ಕೇಳಿ ಅದು ನಿಮ್ಮ ಕೆಲಸ ಆಗಂಗಿದ್ರೆ ಅದು ನಿಂತ್ಕೊಳುತ್ತೆ. ಆ ಥರ ಮಾಡಬೇಕು. ಇದನ್ನು 3 ಟೈಮ್ ಮಾಡಬೇಕು. ಒಂದು ಟೈಮ್ ಆಯಿತಾ, ಇನ್ನೊಂದು ಟೈಮ್ ಮಾಡಬೇಕು, ಇನ್ನೊಂದು ಟೈಮ್ ಮಾಡಬೇಕು. ಅದು 3 ಟೈಮು ನಿಮ್ಮ ಕೆಲಸ ಆಗಂಗಿದ್ರೆ ನೀವು ಯಾವ ರೀತಿ ಕೇಳ್ತೀರಿ, ತೂಗು ಅಂತ ಕೇಳಿದರೆ ಅದು ತೂಗುತ್ತೆ ಆಗಂಗಿದ್ರೆ, ಇಲ್ಲ ತೂಗಬೇಡ ಅಂತ ಕೇಳಿದರೆ ತೂಗ್ಲಾರ್ದಂಗೆ ಇರುತ್ತೆ 3 ಸರಿನಾ. ನೀವು ಒಂದು ಸತಿ ತೂಗು ಅಂತ ಕೇಳಿ ಇನ್ನೊಂದು ಸತಿ ತೂಗಬೇಡ ಅಂತ ಕೇಳಿ ಕನ್ಫ್ಯೂಷನ್ ಇರ್ತೈತಲ್ಲ, ಆಗುತ್ತಾ ಆಗಲ್ಲ ಅಂತ ನಿಮ್ಮ ಮನಸ್ಸಿಗೆ. ಆಗ ನೀವು ನಿಂತ್ಕೊ ಅಂದರೆ ನಿಂತ್ಕೊಳುತ್ತೆ, ನಿಂತ್ಕೋಬೇಡ ಅಂದರೆ ನಿಂತ್ಕೊಳಲ್ಲ. ಆ ಥರ ನಿಮ್ಮ ಕೆಲಸ ಆಗಬೇಕಾದ್ರೆ. ಆಗಲ್ಲ ಅಂತಂದಾಗ ನೀವು ಏನು ಕೇಳಿರ್ತೀರಿ ಅದು ತಟಸ್ಥವಾಗಿ ಇದ್ದೇ ಬಿಡುತ್ತೆ. ನಿಮ್ದು ಆಗಲ್ಲ ಕೆಲಸ ತೂಗು ಅಂತ ಅಂದ್ರೆ ತೂಗ್ಬಿಡುತ್ತೆ ಅದು. ಇಲ್ಲ ಆಗುತ್ತೆ ನಿಂತ್ಕೊ ಅಂದರೆ ನಿಂತ್ಕೊಳುತ್ತೆ. ನೀವು ಏನು ಕೇಳ್ತೀರೋ ಅದನ್ನು ಅದ್ರ ಮೇಲೆ ಡಿಪೆಂಡ್, ನೀವು ಹೆಂಗೆ ಕೇಳ್ತೀರಿ ಅನ್ನೋದು. ಆದರೆ ನಿಮ್ಮ ಕೆಲಸ ಎಷ್ಟು 100% ಗ್ಯಾರಂಟಿ ನಿಮ್ಮ ಕೆಲಸ ಸಕ್ಸಸ್ ಆಗೇ ಆಗುತ್ತೆ. ನೀವು ಯಾವ ಜ್ಯೋತಿಷ್ಯ ಹತ್ರ ಹೋಗೋದೇ ಬೇಕಾಗಿಲ್ಲ, ನೀವು ದುಡ್ಡು ಖರ್ಚು ಮಾಡ್ಕೊಳೋದು ಅವಶ್ಯಕತೆಯೇ ಇಲ್ಲ. ಇದನ್ನು ಮಾಡಬೇಕಾಗಿರೋದು ಸಂಜೆ ದಿನ, ಸಂಜೆ 6 ಗಂಟೆಗೆ, ಸಂಜೆ 6 ಗಂಟೆಗೆ ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಶುಕ್ರವಾರ ಮತ್ತು ಆಮೇಲೆ ಮಂಗಳವಾರ ದಿನ, ಇಷ್ಟು ದಿನ ನೀವು ಮಾಡಬಹುದು. ನಿಮ್ಮ ಕೆಲಸ ಆಗುತ್ತೆ ಆಗೋಲ್ಲ ಅಂತ. ಆಗ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನೋಡಿ, ನಾನು ಕೇಳಿದ ರೀತಿಯಲ್ಲಿ ಅದು ತೂಗು ಅಂತ ಕೇಳಿದ್ದೀನಿ ನಾನು, ಅದು ತೂಗಿದೆ. ನಿಂತ್ಕೋ ಅಂತಂದ್ರೂ ಕೂಡ ನಿಂತ್ಕೊಳ್ಳುತ್ತೆ. ನೀವು 3 ಸತಿ ಕೇಳಬೇಕು ಅದನ್ನು. ಆಗ ನೋಡಿ, ಇನ್ನೊಂದು 2 ಸತಿ ಆಯಿತು. ಈಗ ನೋಡಿ, ಉರಿ ಜಾಸ್ತಿ ಆಗಿದೆ. ಅದು ಏನು ಬೆಂಕಿ ಇದೆಯಲ್ಲ, ಜ್ಯೋತಿ ದಾರಕ್ಕೆ ಟಚ್ ಆಗಬಾರ್ದು, ಇಲ್ಲಿಲ್ಲ ಅಂದರೆ ದಾರ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನಾನು ನಿಂತ್ಕೊ ಅಂತ ಅಂದಾಗ ಕೂಡ ಇದು ಮತ್ತೆ ಕನ್ಫ್ಯೂಷನಿಗೆ ಅದು ಆ ಕಡೆಗೂ ಇಲ್ಲ ಈ ಕಡೆಗೂ ನೋಡಿ ಒಳ್ಳಾಡುತ್ತದೆ, ಜೋರು ತುಗ್ತಾ ಇಲ್ಲ, ನಿಂತ್ಕೊ ಈಗ ನೋಡು ಜೋರು ಈಗ ತೂಗ್ತಾ ಇದೆ. ಹಂಗೆ ಅದೇನು ಜೋರು ತೂಗ್ತಾ ಇಲ್ಲ, ಒಂದು ಸ್ವಲ್ಪ ತಟಸ್ಥವಾಗಿ ಹೀಗೆ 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 ಅಲ್ಲಾಡುತ್ತೆ ಅಂತಂದಾಗ ನಿಮ್ಮದು ಕನ್ಫ್ಯೂಷನಲ್ಲಿ ಇಟ್ಟಿರುತ್ತೆ. ವೇಟಿಂಗ್ ಲಿಸ್ಟ್ ಅಂತೀವಲ್ಲ, ಅದೇ ಥರ ಆ ಥರ ಇಟ್ಟಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.